ಬಂಡೀಪುರದಲ್ಲಿ ರಾತ್ರಿ ಸಂಚಾರ ನಿಷೇಧ ವಾಪಸ್ ಪಡೆಯುವ ಆದೇಶ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಡಿಕೆ ಈ ಬಗ್ಗೆ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ರೆ ಸಿಎಂ ಅಂತ ಯಾವುದೇ ಚರ್ಚೆನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಸರ್ಕಾರದ ಮುಂದೂ ಕೂಡ ಯಾವುದೇ ಪ್ರಸ್ತಾವನೆ ಇಲ್ಲ ಅಂತ ಹೇಳಿದ್ದಾರೆ.
ಬಂಡೀಪುರದಲ್ಲಿ ರಾತ್ರಿ ಸಂಚಾರ ನಿಷೇಧ ವಾಪಸ್ ಪಡೆಯುವ ಆದೇಶ ವಿಚಾರಣೆ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಕೆಲ ದಿನಗಳ ಹಿಂದೆ ಕೇರಳಕ್ಕೆ ಹೋಗಿದ್ದ ಡಿಸಿಎಂ DK Shivakumar Priyanka Gandhi ನನಗೂ ಹಾಗೂ ಸಿಎಂಗೂ ಕರೆ ಮಾಡಿ ಕರ್ನಾಟಕದಿಂದ ಬಂಡೀಪುರ ಮೂಲಕ ಕೇರಳಕ್ಕೆ ಹೋಗುವ ಮಾರ್ಗದಲ್ಲಿ ಸಂಚಾರ ಸಮಸ್ಯೆ ಇದೆ, ಸರಿಪಡಿಸಿ ಅಂತ ಹೇಳಿದ್ರು. ಹೀಗಾಗಿ ಎಷ್ಟು ಸಾಧ್ಯವೋ ಅಷ್ಟು ಸಮಸ್ಯೆಯನ್ನ ಸರಿ ಮಾಡುತ್ತೇವೆ ಅಂತ ಹೇಳಿದ್ರು.
3 days back, Priyanka Gandhi called me and my chief minister. She said that there is from 9 to morning 6, we have to sort it out that she has put a request. So Priyanka Gandhi will come, we will try to sort out that problem in whatever way best we can.
ಕೇರಳದಲ್ಲಿ ಆಡಿದ್ದ ಮಾತಿಗೆ ನಿನ್ನೆ ಡಿಕೆ ಸಮರ್ಥನೆಗೆ ಇಳಿದಿದ್ರು. ಜನರ ಹಿತ ಕಾಪಾಡೋಕೆ ಪರಿಶೀಲನೆ ಮಾಡ್ತೇವೆಂದು ಹೇಳಿದ್ದೇವೆ ಅಂತ ಸ್ಪಷ್ಟನೆ ಕೊಟ್ಟಿದ್ರು. ಪರಮೇಶ್ವರ್ ಕೂಡ ಮಾತನಾಡಿ ಪರಿಶೀಲನೆ ಮಾಡ್ತಿದ್ದಾರೆ ಅಂದ್ರು. ಆದ್ರೆ ಸಿಎಂ ಸಿದ್ದರಾಮಯ್ಯ ಇಂಥ ಚರ್ಚೆಗೆ ನಡೆದಿಲ್ಲ ಅಂದ್ರು.
ನಾವು ಎರಡು ಸರ್ಕಾರಗಳನ್ನ ಕರೆಸಿ ಕೂತ್ಕೊಂಡು ಮಾತುಕತೆ ಮಾಡಿ ಇಬ್ಬರಿಗೂ ಅನುಕೂಲ ಯಾವ ರೀತಿ ಆಗ್ತದೆ, ರಾಜ್ಯದ ಹಿತನೂ ಕಾಪಾಡಿಕೊಂಡು ಜನರ ಹಿತನೂ ಕಾಪಾಡಿಕೊಂಡು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದೀವಿ.
ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ ಅನ್ನುವಂಥದ್ರಿಂದ ಅದನ್ನು ಎರಡು ದೃಷ್ಟಿಯಿಂದ ಮಾಡಿದರು. ಈಗ ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ ಅಷ್ಟೇ.
ಅದೇನು ಆ ಥರದ ಪ್ರಸ್ತಾವ ಇಲ್ಲ ನಮಗೆ. ಆ ಥರದ ಚರ್ಚೆನೂ ಆಗಿಲ್ಲ, ಪ್ರಸ್ತಾವನೂ ಇಲ್ಲ.
2009ರಿಂದಲೂ ಬಂಡೀಪುರದಲ್ಲಿ ರಾತ್ರಿ ಸಂಚಾರಕ್ಕೆ ನಿರ್ಬಂಧ ವಿಧಿಸಲಾಗಿದೆ. ಪ್ರಾಣಿಗಳ ಜೀವಕ್ಕೆ ಕುತ್ತು ಹಿನ್ನೆಲೆ ಈ ನಿಯಮ ಜಾರಿ ಇದೆ. ಆದ್ರೀಗ ಡಿಕೆ ಮಾತಿನಿಂದ ಪರಿಸರವಾದಿಗಳು ಬೇಸರ ಹೊರಹಾಕಿದ್ದಾರೆ. ಯಾರ ಒತ್ತಡಕ್ಕೂ ಮಣಿಯದೆ ರಾತ್ರಿ ಸಂಚಾರ ನಿರ್ಬಂಧ ಆದೇಶ ತೆರವು ಮಾಡಬೇಡಿ ಅಂತ ಸಿಎಂ ಸಿದ್ದರಾಮಯ್ಯಗೆ ಮನವಿ ಮಾಡಿದ್ದಾರೆ. Bureau report, TV9.